ನಮಸ್ಕಾರ. ಇಷ್ಟಲಿಂಗ ಇಷ್ಟಲಿಂಗ ಶಿವಯೋಗವನ್ನು ನಾನು ಕಳೆದ ನಾಲ್ಕು ವರ್ಷಗಳಿಂದ ಮಾಡ್ತಾ ಇದ್ದೀನಿ. ದೃಷ್ಟಿಯೋಗ ಅಂತಾರೆ ಬಸವಣ್ಣನವರು. ಇದು ಇದು ಈ ಭಾರತದ ಇತಿಹಾಸದಲ್ಲೇ ಅತಿ ಸರಳ ಶಿವಯೋಗ, ಅತಿ ನಿಖರವಾದಂಥ, ಅತಿ ಶಕ್ತಿಯುತವಾದಂಥ ಶಿವಯೋಗ ಇದು. ಇದರಲ್ಲಿ ಅಷ್ಟಬಂದಿಗಳನ್ನು ಹಾಕ್ತಾರೆ ಬಸವಣ್ಣನವರು. ಅಷ್ಟಬಂದಿಗಳನ್ನು ಹಾಕ್ತಾರೆ. ಆಧುನಿಕ ವಿಜ್ಞಾನ ತಂತ್ರಜ್ಞಾನದ ಈ ಕಾಲದೊಳಗೆ ಅದನ್ನು ವಿಶ್ಲೇಷಣೆ ಮಾಡಬೇಕಂದ್ರೆ ಇದರಲ್ಲಿ ಚಂದ್ರಕಾಂತ ಶಿಲೆ, ಸೂರ್ಯಕಾಂತ ಶಿಲೆ, ರಾಳ, ಅಂಜನ, ರುಮಾಮಸ್ತೂಕಿ, ಆಮೇಲೆ ಕಾಡಿಗೆ, ಆಮೇಲೆ ಈ ಕ್ಯಾರೆ ಬೀಜದ ಎಣ್ಣೆಯನ್ನು ಹಾಕ್ತಾರೆ. ಇಷ್ಟೆಲ್ಲ ಕ್ರೋಢೀಕರಿಸಿ ಒಂದು ಈ ಆಕಾರದ ಲಿಂಗ ಮಾಡಬೇಕಂದ್ರೆ ಇದು ಈ ಪರಮಾಣುವಿನ ಆಕಾರ, ಇಲೆಕ್ಟ್ರಾನ್ಗಳು ಯಾವ ರೀತಿ ಸುತ್ತುತ್ತಾವನ್ನುವಂಥ ರೀತಿಯಲ್ಲಿ ಇದನ್ನು ಆಧುನಿಕ ವಿಜ್ಞಾನ ತಂತ್ರಜ್ಞಾನದ ಹಾದಿಯಲ್ಲಿ ಇಷ್ಟಲಿಂಗವನ್ನು ನಾವು ವಿಶ್ಲೇಷಣೆ ಮಾಡುವುದಾದರೆ ಇದು ಬಹಳ ದೊಡ್ಡ ತಂತ್ರಜ್ಞಾನ ಬಸವಣ್ಣನವರು ಕೊಟ್ಟಿರೋದು. ಇದನ್ನು ಒಂದು ಕನಿಷ್ಠ ಅರ್ಧ ಗಂಟೆಯಾದರೂ ನಾವು ದೃಷ್ಟಿಯೋಗ ಅಂದರೆ ನೋಡ್ತಾ ಇರಬೇಕು, ಸಣ್ಣ ಕಣ್ಣಿನಿಂದ, ಅಮಿನೀಶ ದೃಷ್ಟಿಯಿಂದ ನೋಡಬೇಕು ಅಂತ ಬಸವಣ್ಣನವರು ಹೇಳ್ತಾರೆ. ಇದನ್ನು ಕಂಡು ಹಿಡಿದ ನಂತರ ಬಸವಣ್ಣನವರು ಹನ್ನೆರಡು ವರ್ಷಗಳ ಕಾಲ ಸಂಶೋಧನೆ ಮಾಡಿದ ಮೇಲೆ ಕೈಯಲ್ಲೇ ದೇವರು ಯಾವ ರೀತಿ ಕೊಡಬೇಕು ಅಂತ ಮಾಡಿ ಮನನ ಮಾಡಿ ಸಾಬೀತು ಮಾಡಿದ್ದು ಬಸವಣ್ಣನವರು. ಸಾಬೀತು ಮಾಡಿ ಪ್ರಚಾರ ಮಾಡಿ ಉಳಿದೆಲ್ಲ ಶರಣರಿಗೆ, ಕೂಲಿ ಮಾಡೋರಿಗೆ, ಕಾರ್ಮಿಕರಿಗೆ, ಹಿಂದುಳಿದವರಿಗೆ ಎಲ್ಲರಿಗೂ ಇದು ದೃಷ್ಟಿಯೋಗವನ್ನು ರೂಢಿ ಹಚ್ಚಿದ್ರು, ರುಚಿ ಹಚ್ಚಿದ್ರು. ಇದು ನಮ್ಮ ಕಣ್ಣಿನ ಮೂಲಕ ಈ ದೃಷ್ಟಿ, ನಮ್ಮ ಕಣ್ಣಿನ ಶಕ್ತಿಯೇ ಒಂದು ಬಹಳ ದೊಡ್ಡ ಶಕ್ತಿ. ಅದು ಇದರಲ್ಲಿರುವಂಥ ಅಷ್ಟಬಂದಿಗಳನ್ನು ಕ್ರೋಢೀಕರಿಸಿದ ಈ ಇಷ್ಟಲಿಂಗ ದೃಷ್ಟಿಯೋಗದಿಂದ ನಮ್ಮ ಶಕ್ತಿ ಅನುಗುಣವಾಗಿ ಇದು ಮಿದುಳಿನ ಮೇಲೆ ಪ್ರಭಾವ ಬೀಳ್ತದೆ. ಮಿದುಳಿನಿಂದ ಈ ಸೆಂಟ್ರಲ್ ನರ್ವಸ್ ಸಿಸ್ಟಮ್, ಈ ನಮ್ಮ ಕೇಂದ್ರ ನರವ್ಯೂಹದೊಳಗಿರುವಂಥ ನಿರ್ನಾಳ ಗ್ರಂಥಿಗಳ ಮೇಲೆ ವಿಚಿತ್ರವಾದಂಥ ಪರಿಣಾಮ ಬೀರಿ ಎಲ್ಲ ಹಾರ್ಮೋನ್ಗಳು ಏಕಕಾಲಕ್ಕೆ ಸರಳೀಕರಣಗೊಂಡು ರಿಲೀಸ್ ಆಗುವಂಗೆ ಇದು ಕೆಲಸ ಮಾಡ್ತದೆ. ಹೀಗಾಗಿ ನಮ್ಮ ಪೀನಿಯಲ್ ಗ್ಲ್ಯಾಂಡ್, ಈ ಮಿದುಳಿನಲ್ಲಿರುವ ಪೀನಿಯಲ್ ಗ್ಲ್ಯಾಂಡಿನ ಬಗ್ಗೆ ಆಧುನಿಕ ವಿಜ್ಞಾನಿಗಳು ಬಹಳಷ್ಟು ಸಂಶೋಧನೆ ಮಾಡ್ತಾ ಇದ್ದಾರೆ. ಇದು ಸರಳವಾದಂಥ ಶಿವಯೋಗ ಯಾಕಂತಾರಂದ್ರೆ, ಇದು ನೋಡಿ ನೋಡಿ ನೋಟವೇ ಕೂಟವಾಯಿತು, ಕೂಟವೇ ಮಾಟವಾಯಿತು ಅಂತಾರೆ ಬಸವಣ್ಣನವರು. ಹೀಗಾಗಿ ನಾವು ಕನಿಷ್ಠ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ದೃಷ್ಟಿಯೋಗದೊಳಗೆ ತೊಡಸ್ಕೊಂಡ್ರೆ ಇದು ನಮ್ಮ ನರವ್ಯೂಹವನ್ನು ಬಲಿಷ್ಠಗೊಳಿಸಿ ಹಾರ್ಮೋನ್ಗಳನ್ನು ಸರಿಯಾದ ಮಾರ್ಗಕ್ಕೆ ನಮಗೆ ರಿಲೀಸ್ ಮಾಡ್ತಾ ಒಂದು ದಿನ ಎಲ್ಲ ಚಕ್ರಗಳನ್ನು, ಅದನ್ನು ಈ ಭಾರತದ ಯೋಗಿಕ್ ಸಂಪ್ರದಾಯದೊಳಗೆ ಕುಂಡಲಿನಿ ಅಂತಾರೆ. ಈ ಬೆನ್ನು ಹುರಿಯೊಳಗಿರುವಂಥ ಕುಂಡಲಿನಿ ಜಾಗೃತಗೊಳ್ಳಲಿಕ್ಕೆ ಈ ಶಿವಯೋಗ ಬಹಳಷ್ಟು ಉಪಯೋಗ ಉಪಯೋಗವಾಗ್ತದೆ. ಬಹಳಷ್ಟು ಪರಿಣಾಮಕಾರಿಯಾಗಿ ಕಡಿಮೆ ಅವಧಿಯಲ್ಲಿ ಬೇರೆ ಬೇರೆ ಯೋಗಗಳು, ಬೇರೆ ಶಿವಯೋಗಗಳು ಅಷ್ಟೇ ಸತ್ಯ ಅಂತ ಬಸವಣ್ಣನವರು ಹೇಳ್ತಾರೆ, ಅವನ್ನ ಅಲ್ಲಗಳೆಯೋದಿಲ್ಲ. ವೇದವ ವೇದ ಉಗ ಆಗಮಶಾಸ್ತ್ರ, ದರ್ಶನಶಾಸ್ತ್ರ, ಸಂಖ್ಯಾಶಾಸ್ತ್ರ, ಉಪನಿಷತ್ತು ಇವುಗಳನ್ನೆಲ್ಲ ಬಸವಣ್ಣ ಓದಿದ ನಂತರವೇ ಈ ತಂತ್ರಜ್ಞಾನವನ್ನು ಕೊಡ್ತಾರೆ ಜನರಿಗೆ. ಅಂದರೆ ಸರಳವಾದಂಥ, ನಿಖರವಾದಂಥ, ಶಕ್ತಿಯುತವಾದಂಥ ತಂತ್ರವಿದ್ಯೆಯನ್ನು ನಮ್ಮ ಬಸವಣ್ಣನವರು ಕೊಟ್ಟಿದ್ದಕ್ಕೆ ಇದು ಎಲ್ಲರಿಗೂ ಚಮತ್ಕಾರ ತೋರಿಸ್ಬಿಡ್ತು. ಹೀಗಾಗಿ ಲಿಂಗವಂತರಾಗಿ ನಾನು ಕನಿಷ್ಠ ಎರಡು ಗಂಟೆಗಳ ಕಾಲ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎರಡು ಗಂಟೆಗಳ ಕಾಲ ನಾನು ದೃಷ್ಟಿಯೋಗದೊಳಗೆ ತೊಡಗಿಸ್ಕೊಳ್ತೀನಿ. ನನಗಿದು ಚಮತ್ಕಾರವನ್ನು ತೋರಿಸ್ತಾ ಅದ. ನಮಃ ಶಿವಾಯ. ನಮಸ್ಕಾರ.